ನಮ್ಮ ಅರಸು ನೂರ ಹತ್ತರ ನೆನಪಿನಲ್ಲಿ ಒಂದು ಪ್ರೀತಿಯ ಸಮಾರಂಭ ಕಾರ್ಯಕ್ರಮ ಹುಣಸೂರು ನಗರದ ರೋಟರಿ ಸಭಾಂಗಣದಲ್ಲಿ ಸಮಾನ ಮನಸ್ಕರ ಸಂಘಟನೆಗಳು ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸು ಅವರ ನಮ್ಮ ಅರಸು ನೂರ ಹತ್ತರ ನೆನಪಿನಲ್ಲಿ ಒಂದು ಪ್ರೀತಿಯ ಸಮಾರಂಭ ಎಂಬ ಕಾರ್ಯಕ್ರಮವನ್ನು ನಡೆಸಿದರು. ಈ ಕಾರ್ಯಕ್ರಮವನ್ನು ಮಾಜಿ ಶಾಸಕರಾದ ಎಚ್ ಪಿ ಮಂಜುನಾಥ್, ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಜಿಲ್ಲಾ ಅಧ್ಯಕ್ಷ ದೀಪಕ್ ಅವರು ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಹುಣಸೂರು ತಾಲೂಕು ಪತ್ರಕರ್ತರ ಸಂಘ ಹಾಗೂ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಎಚ್ ಆರ್ ಕೆ ಕೃಷ್ಣಕುಮಾರ್, ಬಿಳಿಕೆರೆ ಬಸವರಾಜ್, ರಾಜು ಶಿವರಾಜೇಗೌಡ, ಕುರುಬರ ಸಂಘದ ಹುಣಸೂರು ತಾಲೂಕು ಅಧ್ಯಕ್ಷರಾದ ಡಿ ಕೆ ಕುನ್ನೇಗೌಡ, ನಾಯಕ ಸಮಾಜದ ಹುಣಸೂರು ತಾಲೂಕು ಅಧ್ಯಕ್ಷರಾದ ಅಣ್ಣಯ್ಯ ನಾಯಕ ಅವರು ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಾಯಕ ಅಂದ್ರೆ ಅದು ಕಾಯಕ ಅಂತಂತೇಳಿ ಭಾವಿಸ್ಕೊಂಡಂತಹ ಎಚ್ ಪಿ ಮಂಜುನಾಥ್ ಅವರು. ಹಾಗಾಗಿ ನಮ್ಗೆ ಯಾವಾಗ್ಲೂ ನೆನಪಾಗ್ತಾ ಇರ್ತಾರೆ ಎಚ್ ಪಿ ಮಂಜುನಾಥ್ ಅವರು. ಅವ್ರು ನನ್ನ ಎದುರು ಕೂತಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಹಿಂದೆನೂ ಕೂಡ ಅವ್ರ ಜೊತೆ ಮಾತಾಡಿದ್ದೀನಿ. ಕರ್ನಾಟಕ ರಾಜಕಾರಣದಲ್ಲಿ ರಾಜಕಾರಣ ಅಂತಂದ್ರೆ ಒಂದು ಜಾತಿ ಬಲ, ಹಣ ಬಲ, ತೋಳ್ಬಲ ಅನ್ನುವಂಥದ್ದು ಅನಿಸಿಕೆ, ಅಭಿಪ್ರಾಯ ಇದೆ. ಅದು ಭಾಗಶಃ ಸತ್ಯ ಕೂಡ. ನಾವು ನಮ್ಮ ಕಾಂಗ್ರೆಸ್ನ ಹಿರಿಯ ನಾಯಕರು ಆರ್ ಧ್ರುವನಾರಾಯಣ ಅವರು ಒಂದು I P L ಅಂತೇಳಿ ಒಂದು ಸಂಸ್ಥೆ ಮಾಡಿದ್ರು, ಅಂದ್ರೆ Indian Political Leadership Training Institute ಅಂತೇಳಿ. ಅದನ್ನ ನಾನು ಸಂಚಾಲಕನಾಗಿ ಕರ್ನಾಟಕದುದ್ದಕ್ಕೂ ಕೂಡ ನಾವು ಯುವಕ ಯುವ ನಾಯಕರುಗಳನ್ನ ತರಬೇತಿ ಕೊಡುವಂತ ಸಂದರ್ಭದಲ್ಲಿ ನಾವು ಈ ಜಾತಿ ರಾಜಕಾರಣದ ಬಗ್ಗೆ ಮಾತಾಡ್ಬೇಕಾದ್ರೆ ಹುಣಸೂರನ್ನ ಒಂದು ಮಾದರಿಯಾಗಿ ತಗೊಂಡು ಪಾಠ ಮಾಡ್ತೀವಿ. ಅವರು ಚುನಾವಣೆಯಲ್ಲಿ ಸೋತಾಗ ಮಂಜುನಾಥ್ ಅವರು ಅವ್ರು ಸೋ ಅವ್ರು ಸೋತ್ರು ಅನ್ನೋ ಬೇಸರ ನೋವಿಗಿಂತಲೂ ಕರ್ನಾಟಕಕ್ಕೆ ಇದ್ದಂತ ಏಕೈಕ ಜಾತ್ಯತೀತ ಮಾದರಿ ಹುಣಸೂರು ಚರಿತ್ರೆಯಿಂದ ಕಣ್ಮರೆ ಆಗೋಯ್ತಲ್ಲ ಅನ್ನೋ ನೋವು ಜಾಸ್ತಿ ಕಾಡ್ತು. ನಾವ್ ಯಾವುದೇ ಕ್ಷೇತ್ರಕ್ಕೆ ಹೋಗಿ ಮಾತಾಡ್ಬೇಕಾದ್ರೆ ಈ ಎಲ್ಲಾ ಕಡೆನೂ ಜಾತಿ ಅಂದ್ರೆ ಯಾರೋ ಒಬ್ರಿಗಿಬ್ರು ಭೂಮಿ ಕೊಟ್ಟಿದ್ದಲ್ರಿ. ಕರ್ನಾಟಕದ ಒಂಬತ್ತು ಲಕ್ಷ ರೈತರಿಗೆ ಹನ್ನೊಂದು ಲಕ್ಷ ಹೆಕ್ಟೇರ್ ಭೂಮಿಯನ್ನ ಕೊಡ್ಸೋದು ಅಂದ್ರೆ ಅದು ಎದೆಗಾರಿಕೆ ಇರುವಂತ ರಾಜಕಾರಣಿಗೆ ಮಾತ್ರ ಸಾಧ್ಯ ಆಗ್ತದೆ. ಇವತ್ತು ನೋಡೋಣ, ಯಾರಾದ್ರೂ ಒಬ್ಬ ಭೂಮಿ ಉಳ್ಳುವ ಇರುವಂತ ಒಬ್ಬ ವ್ಯಕ್ತಿಯಿಂದ ಒಂದು ಅಡಿ ಭೂಮಿಯನ್ನು ಕಿತ್ತು ಇಲ್ದೇದವ್ರಿಗೆ ಕೊಡಕ್ಕಾಗತ್ತಾ?
ಸಾಧ್ಯ ಇದೆಯಾ? ಯಾರೋ ಭೂ ಮಾಲೀಕನಿಂದ ಒಂದು ಅಂಗೈ ಅಗಲದಷ್ಟು ಭೂಮಿಯನ್ನ ಕಿತ್ತು ಇಲ್ಲದವರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತಾ? ಈ ದೇಶದ ಭೂಮಿಯ ಸಮಸ್ಯೆ ಏನು ಅಂತ ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ಶಿವರಾಮ್ ಕಾರಂತರು ಒಂದು ಪುಸ್ತಕ ಬರೆದಿದ್ದಾರೆ, ಚೋಮನ ದುಡಿ ಅಂತ ಹೇಳಿ. ಈ ಸಮಾಜದ ಒಬ್ಬ ಕಟ್ಟ ಕಡೆಯ ವ್ಯಕ್ತಿ ತನ್ನ ಜೀವಿತ
ಅವರು ಏಳು ವರ್ಷ ಏಳು ತಿಂಗಳು ಅಧಿಕಾರವನ್ನ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ನಮ್ಮ ತಾಲೂಕಿನಲ್ಲಿ ಮೂವತ್ತು ವರ್ಷಕ್ಕೂ ಅಧಿಕ ಶಾಸಕರಾಗಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಹಳ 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 ಮೈನರ್ ಕಮ್ಯುನಿಟಿ ಆಗಿದ್ದಂತ ನಮ್ಮ ಕಲ್ಲಳ್ಳಿ ಗ್ರಾಮದಲ್ಲಿ ವಾಸವಿದ್ದಂತ ದೇವರಾಜ ಅರಸರು ಮೂವತ್ತಕ್ಕೂ ಹೆಚ್ಚು ವರ್ಷಗಳು ನಮ್ಮ ಹುಣಸೂರಿನ ಆಳ್ ಆಳಿದ್ದಾರೆ. ಮತ್ತೆ ಏಳು ವರ್ಷ ಏಳು ತಿಂಗಳಿಗೂ ಹೆಚ್ಚು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಇವತ್ತಿಗೂ ಸಹ ಅವರು ಪ್ರಥಮ ಸ್ಥಾನದಲ್ಲಿದ್ದಾರೆ. ಅವರನ್ನು ಬಿಟ್ಟರೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರು ಈಗ ಏಳು ವರ್ಷ ಐದು ತಿಂಗಳು ಆರು ತಿಂಗಳು ಆಗಿದೆ. ಅವರು ಆ ಅವಧಿನ ಪೂರೈಸ್ತಾರೆ ಅಂತ ಕಾಣ್ತದೆ. ಯಾಕಂದ್ರೆ ದೇವರಾಜ ಅರಸು ಅವರು ಏನು ಈ ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ ಕಾಳಜಿಯನ್ನು ಹೊಂದಿದ್ರು, ಅದೇ ಕಾಳಜಿಯಲ್ಲಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಸಹ ಅದೇ ಆಡಳಿತವನ್ನ ಮಾಡ್.
ಸಂಸ್ಥೆ ಇದು ಯಾವತ್ತೂ ಈಗ ಅನ್ನೋದಿಲ್ಲ, ಹೀಗೆ ಯಾರು ಬಡವರಿರ್ತಾರೋ ಅಥವಾ ವಿದ್ಯಾ ಕಲಿಕೆ ಯಾರು ಸಣ್ಣ ಪುಟ್ಟ ವ್ಯತ್ಯಾಸಗಳಿಂದ ವಿದ್ಯೆದ ಕಲಿಕೆ ಇರ್ತದೋ ಅಥವಾ ಸರ್ಕಾರಿ ಸಂಸ್ಥೆ, ಅಂಗನವಾಡಿ ಅಂತಹ ಒಂದು ಗ್ರಾಮೀಣ ಕಲಿಕಾ ಕೇಂದ್ರಗಳಿಗೆ ಆ ಕಾಲದಿಂದಲೂ ರೋಟರಿ ಸಂಸ್ಥೆ ಒಂದು ಸೇತುವೆಯಾಗಿ, ಸ್ನೇಹ ಸೇತುವೆಯಾಗಿ ಕೆಲಸ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ರೋಟರಿ ಸಂಸ್ಥೆ ಪೋಲಿಯೋ ಎಂಬ ಮಹಾ ಪಿಡುಗನ್ನು ಓಡಿಸಿದಂತ ಒಂದು ಸೇವಾ ಸಂಸ್ಥೆ ಏನಾಗಿದೆ ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆ. ಆ ಸಂಸ್ಥೆಯ ಅಧ್ಯಕ್ಷನಾಗಿ ಇವತ್ತು ಒಂದು ದೇವರಾಜ ಅರಸು ನೂರತ್ತನೇ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿ ನಮ್ಮ ಜೆ ಮಹಾದೇವ್ ಅವರು ಕೇಳ್ಕೊಂಡಾಗ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಇಷ್ಟು ಅಚ್ಚುಕಟ್ಟಾಗಿ ನೀವು ಕೂತ್ ಕೇಳ್ತಾರೋ ನಮಗೆ ತುಂಬಾ ಸಂತೋಷ ಆಗ್ತಾ ಈ ಸಾರ್ಥಕತೆಯನ್ನ ಪಡ್ಕೊಂಡಿರೋದಕ್ಕೆ ನಾವೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಅಂತ ತಿಳಿಸಿ ನಾನು ಎರಡು
ಒಂದು ವ್ಯಕ್ತಿ ಅಲ್ಲ, ಅದು ಶಕ್ತಿ. ಅದು ದೇವರಾಜ ಅರಸಲ್ಲ, ಅದು ದೇವ ಮಾನವ ಅಂತ. ಅದು ನೋಡ್ ನೋಡ್ತಾ ಇದ್ರ ಫೋಟೋ, ಯಾವುದಾದ್ರೂ ಒಂದು ಕಪ್ಪು ಚುಕ್ಕೆ ಕಾಣ್ತಾ ಇದೆಯಾ? ಯಾವುದಾದ್ರೂ ಒಂದು ಕಳಂಕ ಕಾಣ್ತಾ ಇದೆಯಾ? ಅವರ ಆಲೋಚನಾ ಭರಿತ ಮುಖ ನೋಡ್ತಾ ಇದ್ರೆ ಅವರ ಒಂದು ದೂರದೃಷ್ಟಿ ಏನಿತ್ತು, ದೂರದೃಷ್ಟಿ ಎಲ್ಲಿಗೆ ಹೋಗಿತ್ತು ಅಂತಕ್ಕಂಥದ್ದು ನಾವೆಲ್ಲ ಆಲೋಚನೆ ಮಾಡ್ತೀವಿ. ಇವತ್ತು ಅರಸು ಗುಂಡಿಗಳೆಲ್ಲ ನಮ್ಮ ಹುಣಸೂರು ತಾಲೂಕಲ್ಲಿ ಕಳಚೋಗಿದ್ದಾವೆ. ಇವತ್ತು ಕೇವಲ ಅಲ್ಪ ಸ್ವಲ್ಪ ಜನಗಳು ಮಾತ್ರ ಉಳಿದಿದ್ದಾರೆ. ಅವರನ್ನೆಲ್ಲ ಕರೆಸಿ ಅವರ ಅನುಭವಗಳನ್ನ ನಾವು ಹಂಚ್ಕೋಬೇಕಾಗಿದೆ. ಅಂದಿನ ದೇವರಾಜ ಅರಸು ಎಲ್ಲವನ್ನು ದೀಪದ ಗೋಪಣ್ಣಯ್ಯನವರು, ನಮ್ಮ ಕೃಷ್ಣಕುಮಾರ್ ಹೇಳ್ಬಿಟ್ಟಿದ್ದಾರೆ, ನಾನಾದರೂ ಹೇಳೋದಿಷ್ಟೇ. ದೀಪಕ್ ಹೇಳಿದ್ರು, ಇಂದಿರಾ ಗಾಂಧಿ ಅವ್ರಿಗೆ ನೀವು ಹೆಡ್ ಮೇಡಮ್ ಅಲ್ಲ ಅಂತಕ್ಕಂಥ ಇದನ್ನ ಹೇಳಿದ್ರು ಅಂತೇಳಿ. ಆ ದಿಟ್ಟ ಒಂದು ಎದೆಗಾರಿಕೆ ಇದೆಯಲ್ಲ, ಅಷ್ಟು ಸುಲಭ ಅಲ್ಲ. ಅಂಥ ಮಾತುಗಳೇ ಇವ್ರ ಅಧಿಕಾರಕ್ಕೆ ಮುಳುವಾದವು, ಅಂಥ ಮಾತುಗಳೇ ಇವ್ರ ಅಧಿಕಾರಕ್ಕೆ ಮುಳುವಾದಂಥ ಸಂದರ್ಭಗಳು. ಏನು ಅವರು ಹೇಳಿದ್ರು, ಅವರು ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಅರಸು ಒಬ್ಬರೇ ಶಾಸಕರು, ಅವರಿಂದ ಹತ್ತು ಹಲವಾರು ಜನ ನಾಯಕರುಗಳಾದರು, ಲೀಡರ್ಸ್ ಆದರು, ಮುಖ್ಯಮಂತ್ರಿಗಳಾದರು ಅಂತಕ್ಕಂಥ ವಿಚಾರವನ್ನು ಹೇಳಿದ್ರು. ಒಂದೇ ಒಂದು ಭತ್ತವನ್ನು ನಾವು ಬಿತ್ತೋದು ಹತ್ತಾರು ತೆನೆಗಳಾಗ್ತವೆ.
ಮಂಜುನಾಥ್, ಸಾರಂಗಧರ, ವಿಶ್ವನಾಥ್, ರಾಮಚಂದ್ರ ಇವರೆಲ್ಲನೂ ಅಯ್ಯಪ್ಪ ಸ್ವಾಮಿನ ಕೂರಿಸಿದ್ರು. ಅವಾಗ ಬಾಳೆ ದಿಂಡಲ್ಲಿ ಭಾಳ ಜೋರಾಗಿ ಮಾಡಿದ್ರು. ಆ ಥರ ಮತ್ತೆ ಆಗಲಿಲ್ಲ. ನಾನು ಶಾಸಕನಾದ ಮೇಲೂ ನಾನು ಶಬರಿಮಲೆ ಭಕ್ತರಿಗೆ ಹೇಳ್ದೆ, ಒಂದು ಮಾಡಿ ಮಾಡಿ ಅಂತ. ಅದು ಸೀಮಿತ ಆಗೋಯ್ತು. ಆ ಏರಿಯಾಗೆ, ಆ ರೋಡ್ಗೆ ಗಣಪತಿ ಕೂರಿಸ್ತಾ ಇದ್ರು. ನನಗೆ ಯಾಕೊಂದು ಪುಣ್ಯದ ಕೆಲಸ ಸಿಕ್ಕಿತ್ತು. ನಾನು ಮಂಗಳಾರತಿ ಮಾಡಿಬಿಟ್ಟು ಅವ್ರ ಕೈಗೆ ಕೊಟ್ಟಿದ್ದೆ ದೇವರಾಜ ಸ್ವಾಮಿ. ಅದಾದಮೇಲೆ ಒಂದು ರಾಜನೇ ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಈಗ ಇಲ್ಲಿ ಕಟ್ಟಿದ್ದಾರೆ. ಈಗ ನಮ್ಮ ಚಿಕ್ಕಪ್ಪ ಅವರು ಅವರೆಲ್ಲನೂ ಎಚ್ ಎನ್ ಮಂಜುನಾಥ್ ಗುಪ್ತಾ ಅಂತ, ಅದ್ರದ್ದು ಇನ್ನೂ ಬಿಲ್ಲು ಆಗಿಲ್ಲ, ಇನ್ನೂ ತಕರಾರುಗಳು ನಡೀತಾನೆ ಇದೆ. ನಾನು ಕೂಡ ಬಗೆಹರಿಸೋಕ್ಕೆ ಪ್ರಯತ್ನ ಭಾಳ ಪಟ್ಟಿದ್ದೇನೆ. ಅಲ್ಲಿನ ಭಕ್ತಾದಿಗಳು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅವತ್ತಿನ ದಿನ ದೇವರಾಜ ಅರಸ್ನವ್ರಿಗೆ ಎಲ್ಲ ಮಾಲೆ ಹಾಕಿರೋರು ಪರಿಚಯ. ನಾನು ಆಗ ಕನ್ನಿಸ್ವಾಮಿ, ವಿಜಯ್ ಶಂಕರ್ ಅವರು ಆಗ ಮಾಲೆ ಹಾಕಿದ್ರು ನನ್ನ ಜೊತೆ. ಆಗ ಎಲ್ಲರೂ ಅಮೃತ ಅಂತ ಒಬ್ಬರು ಕಲ್ಕುಂಟೆ ಅವರಿದ್ದರು, ಶಿವಪ್ಪ ಅವ್ರ ಮಗ. ಅವರು ಆಗ ಸ್ವಲ್ಪ ಲೀಡ್ರು ಮುಂದಾಳೋಕೆ ಇದ್ದಂಥವ್ರು ಆ ಕಾಲದಲ್ಲಿ. ಅವರು ಬಂದ ತಕ್ಷಣ ಮೆಮೊರಂಡಮ್ ಕೊಟ್ಟರು, ಹುಣಸೂರಲ್ಲಿ ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಟ್ಟಬೇಕು ಅಂತ. ಏನ್ರಯ್ಯ ಯೋಚನೆ ಮಾಡ್ತಾ ಇದ್ದೀರಿ, ನಾನು ದೇಶಕ್ಕೆ ದೇವಸ್ಥಾನ ಕಟ್ಟಕ್ಕೆ ಹೋಗ್ತಾ ಇದ್ದೀನಿ, ನೀವು ಹುಣಸೂರಲ್ಲಿ ಅಯ್ಯಪ್ಪ ಸ್ವಾಮಿ ಕಟ್ಟಕ್ಕೆ ಕೇಳ್ತಾ ಇದ್ದೀರಾ ಅಂತ ಹೇಳಿದ ಮಾತು ಇನ್ನೂ ನಮ್ಮ ಕಿವಿಲಿ ಗುನ್ಗುಡ್ತಾ ಇದೆ. ಅವ್ರು ಯಾವ ಇದರಲ್ಲಿ ಹೇಳಿದ್ರೋ ಗೊತ್ತಿಲ್ಲ, ಆದರೆ ಅವ್ರು ಹೇಳಿದ್ದು ಕಿವಿಗೆ ಪ್ರತಿ ಸಲನೂ ಗುನ್ಗುಡ್ತಾನೆ ಇರುತ್ತೆ ನನಗೆ. ಈಗ ಅರಸನವರ ಯುಗ, ದೀಪಕ್ ಅವರು ಹೇಳಿದ್ರು, ಎಸ್, ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ, ರಾಜಕಾರಣದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಅದೊಂದು ಯುಗನೇ ಈ ದೇವರಾಜ ಅರಸನವರ ರಾಜಕೀಯ ಯುಗ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಗೊತ್ತಿರೋದು, ಎಲ್ಲಿ ನಗು ಇರುತ್ತೆ ಅಲ್ಲಿ ದುಃಖನೂ ಇರುತ್ತೆ, ಎಲ್ಲಿ ಬೆಳಕಿರುತ್ತೆ ಅಲ್ಲಿ ಕೆಳಗನೆ ಕತ್ಲೆನೂ ಇರುತ್ತೆ. ಯಾವ ಮನುಷ್ಯ ಜೀವಿನೂ ಕೂಡ ಈ ಟೀಕೆ ಟಿಪ್ಪಣಿಗಳಿಗೆ ಹೊರತಾಗಿಲ್ಲ. ಇದೇ ಮಾತನ್ನ ಅರಸನವ್ರು ಹೇಳಿದ್ರು ಕೂಡ ನಾನೀಗ ಶಾಸಕನಾದ್ಮೇಲೆ ಅವ್ರ ಪುಸ್ತಕ ಗಿಸ್ತಕ ಓದಕ್ಕೆ ಹೋಗ್ತಾ ಇರ್ತೀನಲ್ಲ, ಅಲ್ಲಿ ಅರಸನವ್ರು ಹೇಳೋದು ಒಂದು ಮಾತೇನಪ್ಪ ಓದಿದ್ದು ನಾನು ಅಂದ್ರೆ, ಯಾವ ವ್ಯಕ್ತಿಗೆ ಟೀಕೆ ಸಹಿಸ್ಕೊಳ್ಳೋಕ್ಕೆ ಸಾಧ್ಯವಿಲ್ಲವೋ ಅವನು ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಜೀವನಕ್ಕೆ ಬರಬಾರ್ದು ಅಂತಲೇ ಅರಸನವ್ರು ಹೇಳಿದ್ದು. ನೀವು ಎಷ್ಟೇ ಟೀಕೆ ಮಾಡ್ತಾ ಇರಿ, ಅದು ತಡ್ಕೊಳ್ಳೋ ಶಕ್ತಿ ಅದನ್ನು ಬೇರೆ ರೀತಿ ದೀಪಕ್ ಅವ್ರು ಹೇಳಿದ್ರು. ಅವರೆಲ್ಲಿ ಭಾಷಣ ಮಾಡಿದ್ರು ವಿಧಾನಸಭೆಯಲ್ಲೇ ಇಡೋದು. ಈಗ ಟೀಕೆ ತ ನಾವು ತಡ್ಕೊಳ್ಳಿಲ್ಲ ಅಂತಂದ್ರೆ ನಾವೇನು ಮಾಡೋಕ್ಕೂ ಆಗೋದಿಲ್ಲ. ಆದರೆ ಅಂದಿನ ಟೀಕೆಗಳಿಗೂ ಇಂದಿನ ಟೀಕೆಗಳಿಗೂ ಬಹಳ ವ್ಯತ್ಯಾಸ ಇದೆ. ಕೊಡಿ, ನಮ್ಮ ಅವರ ಫಲಾನುಭವಿಗಳು ಹುಣಸೂರಿನಲ್ಲಿದ್ದಾರೆ. ಮೆಡಿಕಲ್ ಸೀಟು ಇವತ್ತು ನೀವು ಕಾಲೇಜೇ ಕಟ್ಕೊಂಡಿದ್ರು, ನೀವೇ ಕಾಲೇಜ್ ಓನರ್ ಆದ್ರೂ ಸ್ವತಃ ನಿಮ್ಮ ಮಗುಗೂ ಕೂಡ ನೀವು ಮೆಡಿಕಲ್ ಸೀಟ್ ಕೊಡ್ಸಕ್ ಆಗೋದಿಲ್ಲ. ಕಾನೂನುಗಳು ಆ ರೀತಿ ಬದಲಾಗಿದೆ. ಅರಸನವ್ರು ಹುಟ್ಟು ಬರಬೇಕು ಸಂತೋಷ, ಆದರೆ ಮತ್ತೆ ಅರಸನವರಾಗಕ್ಕೆ ನಾವು ಬಿಡ್ತೀವ? ಈ ಜನ ಬಿಡ್ತಾರ? ಖಂಡಿತ ಬಿಡೋದಿಲ್ಲ, ಸಾಧ್ಯನೇ ಇಲ್ಲ. ಒಬ್ಬನೇ ಅರಸು, ಒಂದೇ ಸೂರ್ಯ, ಒಂದೇ ಅರಸು. ಅಪ್ಪಿ ತಪ್ಪಿ ಹುಟ್ಟು ಬಂದರೂ ಕೂಡ ಈ ಜನ, ಈಗಿನ ಸಮಸ್ಯೆ, ಈ ಜನ ವಾತಾವರಣ ಇನ್ನೊಬ್ಬ ಅರಸು ಆಗೋದಕ್ಕೆ ಬಿಡೋದಿಲ್ಲ. ನಾವು ಅರಸನವ್ರ ಬಗ್ಗೆ ನಮ್ಮ ಊರವರು, ನಾನು ಅದು ಪುಣ್ಯಗೌಡರು ಅದೇ ಹೇಳ್ತೀನಿ, ನಾವು ಅದೇ ಆಸೆ ಪಡೋದು. ಯಾರ್ಯಾರೋ ನೆನ್ಸ್ಕೊಂಡು ನಾವು ಯಾಕೆ ನೆನ್ಸ್ಕೋಬಾರ್ದು? ಅಫ್ಕೋರ್ಸ್ ಅರಸನವರು ಹುಟ್ಟು ಹುಟ್ಟೂರು ಬೆಟ್ಟದ ತುಂಗ ಪಿರಿಯಾಪಟ್ಟಣ, ನಾವು ಹುಣಸೂರು ಅವ್ರಿಗೆ ರಾಜಕೀಯ ಕರ್ಮಭೂಮಿ. ಇಲ್ಲಿಂದ ಪ್ರವರ್ತಮಾನಕ್ಕೆ ಬಂದರು. ಹುಣಸೂರಲ್ಲಿ ರಾಜಕೀಯ ಜೀವನನ ಕಂಡುಕೊಂಡಂಥವ್ರು ರಾಜ್ಯ ಎಲ್ಲ ದೇಶಕ್ಕೆ ಬೆಳಕಾಗಂಥ ರಾಜ್ಯ ರಾಜಕಾರಣ ಮಾಡಿದ್ರು. ಅದು ಬಹಳ ಮುಖ್ಯ. ಅವರು ತಗೊಂಡಂಥ ಕ್ರಾಂತಿಕಾರಕ ಹೆಜ್ಜೆಗಳು ನೂರಾರು ಮನೆಗಳಲ್ಲಿ ತಲುಪ್ತು, ಅವ್ರ ವಿಚಾರಧಾರೆಗಳು ತಲುಪ್ತು. ಈಗ ಅದನ್ನ ಕೊನೆಗೊಳ್ತಾನೂ ಇದೆ, ಎಲ್ಲ ಇದೆ. ಆದರೆ ಅವತ್ತಿನ ದಿನ ಇದ್ದಂಥ ಪ್ರಚಾರ ಇವತ್ತಿರೋ ಪ್ರಚಾರ ಹೆಂಗಿದೆ ಹೇಳಿ? ನಾನಿಲ್ಲಿ ಮಾತಾಡಿ ಒಂದೇ ನಿಮಿಷಕ್ಕೆ ಒಂದು ಲಕ್ಷ ಜನ ನೋಡ್ತಾ ಇರ್ತಾರೆ ಈ ವಿಡಿಯೋಗಳಲ್ಲಿ. ಅವತ್ತು ಅರಸು ಮಾಡಿದ್ದು ನಿಮಗೆ ತಲುಪಕ್ಕೆ ಹತ್ತು ವರ್ಷ ಆಗೋಗಿತ್ತು. ಈಗ ನಾವು ಮಾತಾಡ್ತಿದ್ದು ಈಗಾಗಲೇ ಇಲ್ಲಿ ಯಾರು ಲೈವ್ ಇಟ್ಟವ್ರೆ, ಮಾಧವ ಲೈವ್ ಇಟ್ಟವನೋ, ಇಲ್ಲಿ ಶಂಕರ ಇಟ್ಟವನೋ, ಮಾಸ್ಟರ್ ಇಟ್ಟವನೋ, ಅರುಣ ಇಟ್ಟವನೋ ಯಾರಿಗೂ ಗೊತ್ತಿಲ್ಲ. ಇಲ್ಲ ಅಲ್ಲಿ ಮುಜೀಬು ಲೈವ್ ಹೋಯ್ತಾ ಇರ್ಬೇಕು ಅನ್ಸುತ್ತೆ. ಈ ಥರ ಬುದ್ಧಿವಂತರಾಗ್ಬಿಟ್ಟವ್ರೆ. ಇಂಥ ಬುದ್ಧಿವಂತರ ಅರಸು ಕಾಲದಲ್ಲಿ ಇರಲಿಲ್ಲ. ಅದಕ್ಕೆ ಅರಸನವ್ರು ಅಷ್ಟು ಮೇರು ಪರ್ವತಕ್ಕೆ ಹೋಗ್ಬಿಟ್ಟಿದ್ರು.